ಸುಮ್ಮನಾದೆ. ಹೋಗಲಿ ಬಿಡು ತಾಯಿ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿ ಆಗುವೆನು. ಈಗಾದರೆ ಹೀಗೆ ಮರಣಿಸುವಂತಲ್ಲ, ನಿನ್ನ ಈ ಉಪಕಾರದ ಭಾರವನ್ನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ?
ಹಾಗೆಲ್ಲ ಮಾತನಾಡಬೇಡ ಕಂದ, ಹಾಗೆಲ್ಲ ಮಾತನಾಡಬೇಡ ಕಂದ. ಬಾರ ನಿನ ತಾಯಿ ನಾನೇನಯ್ಯ. ಈ ಜೀವ ನಿನದೇನಯ್ಯ. ಕಂದ ಬಾರ, ನಿನ ತಾಯಿ ನಾನೇನಯ್ಯ. ಈ ಜೀವ ನಿನದೇನಯ್ಯ, ನಿನ್ನ ನೋಡಲೆಂದು ಮಾತಾಡಲೆಂದು, ನಿನ್ನ ನೋಡಲೆಂದು ಮಾತಾಡಲೆಂದು ಪರಿತಪಿಸಿ ನಾ ಬಂದೆನೋ, ಪರಿತಪಿಸಿ ನಾ ಬಂದೆನೋ ಕಂದ ಬಾರ. ಕಣ್ಣ.
ಅಮ್ಮ, ಅಮ್ಮ,
ಮುನಿ ಮಂತ್ರದಿಂದ ಜನಿಸಿದೆ ಕಂದ, ಮುನಿ ಮಂತ್ರದಿಂದ ಜನಿಸಿದೆ ಕಂದ, ಲೋಕಪವಾದಕ್ಕೆ ನದಿಯಲ್ಲಿ ಸೆದೆನ. ಲೋಕಪವಾದಕ್ಕೆ ನದಿಯಲ್ಲಿ ಸೆದೆನ, ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ. ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ, ನಿನ್ನ ನೋಡಲೆಂದು ಮಾತಾಡಲೆಂದು ಪರಿತಪಿಸಿ ನಾ ಬಂದೆನೋ, ಪರಿತಪಿಸಿ ನಾ ಬಂದೆನೋ ಕಂದ ಬಾರ ಕುವರ. ಕರ್ಣ, ಮೊದಲೇ ನೊಂದು ಹೋಗಿರುವ ನನ್ನ ಹೃದಯಕ್ಕೆ ಈ ರೀತಿ ಕಿಚ್ಚು ಹಚ್ಚುವಂತಹ ಚುಚ್ಚು ನುಡಿಗಳನ್ನು ಆಡಬೇಡ ಕಂದ. ಬಾಲ್ಯದಲ್ಲಿ ನಿನ್ನ ವಿಚಾರದಲ್ಲಿ ನಾನು ಮಾಡಿದ ಅಪಚಾರವನ್ನು ಇದುವರೆಗೂ ಯಾರಲ್ಲಿಯೂ ಹೇಳಿಕೊಳ್ಳದೆ ನಾನು ಎಷ್ಟು ನೊಂದೆನು, ಅದೆಷ್ಟು ಕಣ್ಣೀರು ಸುರಿಸಿದೆನು ಆ ಪರಮೇಶ್ವರಿಗೆ ಮಾತ್ರ ಗೊತ್ತು.
ಅಮ್ಮ,
ಆದ್ರೆ ಸತ್ಯವಾಗಿ ನೀನು ಬದುಕಿರುವೆಂದು ನಾನು ತಿಳಿದಿರಲಿಲ್ಲ ಕಂದ.
ಅಮ್ಮ,
ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ವಿಷಯವನ್ನು ತಿಳಿದು ನಿನ್ನನ್ನು ಕಾಣಲು ಓಡೋಡಿ ಬಂದೆ. ಆದ್ರೆ ಇದುವರೆಗೂ ನೀನು ಅನುಭವಿಸಿದ ಕಷ್ಟ, ದುಃಖ, ಅಪಮಾನಗಳಿಗೆಲ್ಲ ಈ ನಿನ್ನ ದುಷ್ಟ ಜನನಿಯೇ ಕಾರಣ.
ಅಮ್ಮ,
ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು ಮಗನೇ.
ಅಮ್ಮ, ನೀವು ಈ ರೀತಿ ಮಾತನಾಡುವುದು ಬಾಲಕನ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿದ ತಾಯಿ? ನಿನ್ನನ್ನು ಪಡೆದ ಆ ಪಾಂಡವರೆಲ್ಲವೇ ಸುಖಶಾಲಿಗಳು. ಈ ಪಾಪಿಯಾದ ನನಗೆ ಎಲ್ಲಿ ಸಿಗಬೇಕು ಅಂತ ಭಾಗ್ಯ?
ಹಾಗೆಲ್ಲ ಬಾರದು ಕರ್ಣ, ಆದದ್ದು ಆಗಿ ಹೋಯಿತು. ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ. ಈಗಲೂ ನನ್ನೊಡನೆ ಬಾ, ಪಾಂಡವರೊಡಗೂಡಿ ಸುಖವಾಗಿ ಬಾಳುವೆಂತೆ.
ಅಮ್ಮ, ಇತ್ತ ಕರುಳಿನ ಬಾಧೆಯೇನು ನಾ ಬಲ್ಲೆ, ಇತ್ತ ಕರುಳಿನ ಬಾಧೆಯೇನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋ ಕರ್ಮದಾದಿಗೆ ಕಾಲಿಡಲೊಲ್ಲೆ, ಇದೋ ಕೊಡುವೆನು ಮಾತೆಯನು ಬಿಡು ಚಿಂತೆಯನು ಜನನೀ. ಅಮ್ಮ,
ಕರ್ಣ,
ಸಂದೇಹವ ಬಿಡು ಅಮ್ಮ, ಏ ಕರ್ಣನ ಮಾತನು ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಹಿಡಿಯುವುದೊಂದೇ ಬಾಣದ ಗುರಿಯೋ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಆ ದರಿಯ ಹಿಡಿದು ಬರಲಿ, ಆ ಬಿರಿಯ ಬಿರಿದು ನಿಲ್ಲಲಿ, ಆ ದರಿಯ ಬಿರಿದು ನಿಲ್ಲಲಿ, ಈ ಧರೆಯ ಬಿರಿದು ಬೀಳಲಿ, ಇಟ್ಟಾಣ ತಪ್ಪನಮ್ಮ, ನಿನ್ನಾಣ ಸತ್ಯವಮ್ಮ, ಬಿಡು ಚಿಂತೆಯನು ಜನನೀ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದ್ರು ಕೇಳಿಸ್ಕೊ, ನೆರವೇರಿಸಿಕೊಡೆನು. ಆದರೆ ನಾನು ಜೀವಿಸಿರುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ.
ಕರ್ಣ, ನಾನು ನಿನ್ನ ಹೆತ್ತ ತಾಯಿ, ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು.
ನನಗೆ ಸೌಭ್ರಾತೃದಾನ ಮಾಡು, ಪಾಂಡವರಲ್ಲಿ ವೈರತ್ವವನ್ನು ಕಳಿಸು.
ಅಮ್ಮ, ನೀನು ವೀರಮಾತೆ, ನೀನೇ ಹೇಳು, ಪೊರೆದಾತನನ್ನು ತೊರೆಯುವುದೇ? ಆತನು ನನ್ನನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ ಅಂತಹ ಸಂದರ್ಭವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಆದ್ದರಿಂದ ನಾನು ಕೊಲೆ ಪಾದಗಳಿಂದ ಕಡೆಯಾಗುವುದಿಲ್ಲವೇ? ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದರೆ, ನಾಳೆ ಹುಟ್ಟುವ ಮಕ್ಕಳು ಮರಿಮಕ್ಕಳು ಕರುಣನ್ನು ತ್ರೀಜನ್ನು ಶಪಿಸಿದರೆ ವೀರಮಾತೆ ಆದ ನೀವು ಹಿತಾಬೋಧನೆ ಮಾಡು ತಾಯಿ, ಹಿತಾಬೋಧನೆ ಮಾಡು.
ನಿಶ್ಚಯ ಕಂದ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವನ್ನು ಬಯಸುವುದು ಹಿರಿಯನಾದ ನಿನ್ನ ಕರ್ತವ್ಯವಲ್ಲವೇ? ನೀವು ಆರು ಜನ ಸಹೋದರರು ಸೇರಿ ರಾಜ್ಯ ಭಾರ ಮಾಡುವುದನ್ನು ತಾಯಿಯಾದ ನಾನು ಕಣ್ಣಾರೆ ಕಂಡು ಸಂತೋಷ ಪಡಬಾರದೇ ಮಗನೇ?
ಅಮ್ಮ, ಆ ಪಾಂಡವರನ್ನು ಸಹೋದರ ಎಂಬ ಭಾವನೆಯೂ ನನ್ನಲ್ಲಿಲ್ಲ. ನೀನು ಬೆಳೆಸಿದ ಸೊಸೆಯು ಒಣಗಿ ಹೋಗುತ್ತದೆ, ಪುನಃ ಚಿಗುರುವುದೇ ಮರ್ಮ. ಪ್ರಾಣ ಹೀ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಭಯ ವೇದಕ್ಕೆ ಅಮ್ಮ, ಬಿಡಿನು ಚಿಂತೆ ಏನು
ಇರಬಹುದು ಕಂದ. ಆದರೆ ಲೋಕೈಕ ವೀರನಾದ ನೀನು ಆ ಕೌರವರು ಸೇರಿಕೊಂಡು ಪಾಂಡವರಲ್ಲಿ ಇಂಥ ದ್ವೇಷವನ್ನು ಸಾಧಿಸುತ್ತಿರುವಾಗ ನಾನು ಭಯಪಡದೆ ಧೈರ್ಯವಾಗಿ ಹೇಗಿರಲಿ? ಕರ್ಣ, ಪಾಂಡವರೊಡಗೂಡಿ ಬಾಳುವ ಇಚ್ಛೆ ನಿನಗಿಲ್ಲದಿದ್ದರೆ ಹೋಗಲಿ.
ಅಮ್ಮ?
ನಾಳಿನ ಯುದ್ಧದಲ್ಲಿ ಆದರೂ ನೀನು ನೀನು ಪರಾಮುಖನಾಗಲಾರಿಯ ಕರ್ಣ?
ಅಮ್ಮ, ನೀನು ವೀರಮಾತೆ, ನೀನೇ ಹೇಳು, ಪೊರೆದಾತನನ್ನು ತೊರೆಯುವುದೇ? ಆತನು ನನ್ನನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಎಲ್ಲಾ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಖಂಡಿತವಾಗಿಯೂ ಆಗಲಾರದು. ನಾನು ಪರಾಮುಖಲಾಗಲಾರೆ.
ಹೋಗಲಿ, ನಾಳಿನ ಯುದ್ಧದಲ್ಲಿ ಪಾಂಡವರು ಅಂದರೆ ನಿನ್ನ ಸಹೋದರರು ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅವರನ್ನು ಉಳಿಸಪ್ಪ, ಅವರನ್ನು ಉಳಿಸು.
ಆಗಬಹುದು ತಾಯಿ, ಯಾರನ್ನು ಬೇಕಾದರೂ ಉಳಿಸುವೆ, ಆದರೆ ಆ ನನ್ನ ಪರಮ ಹೊಯ್ಲಿ ಅರ್ಜುನ್ ಮಾತ್ರ ಉಳಿಸಲಾರೆ.
ಕರ್ಣ, ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಬೇಕೆ?
ಅಮ್ಮ, ಆತನೊಡನೆ ಯುದ್ಧವಾಡುವುದನ್ನು ನನ್ನ ಕೌರವೇಶನ ನೋಡಿ ಸಂತೋಷ ಪಟ್ಟಾಗ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು.
ಕರ್ಣ
ನನ್ನಿಂದ ಅರ್ಜುನ ಮೃತಪಟ್ಟರೆ, ಒಂದು ವೇಳೆ ನೀ ಅರ್ಜುನ ನಾನು ಮೃತಪಟ್ಟರೆ ನಿನಗೆ ಐವರು ಮಕ್ಕಳು ಉಳಿದೇ ಉಳಿವರು.
ಬೇಡ. ಅಯ್ಯೋ
ಬಿಡು ಚಿಂತೆಯೇನು ಅಮ್ಮ?
ಅಯ್ಯೋ, ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಹೋಗಲಿ ಬಿಡು. ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು, ಹೆತ್ತೊಡಲಿಗೆ ಅದೇ ನೆಮ್ಮದಿ. ಕರ್ಣ, ಕೊನೆಯದಾಗಿ ನನ್ನೊಂದು ಮಾತನ್ನಾದರೂ ನಡೆಸಿಕೊಡುವೆಯಾ ಕಂದ?
ಅಮ್ಮ ಹೇಳು ತಾಯಿ, ಇದರಿಂದಲಾದರೂ ನನ್ನ ಹೆತ್ತ ತಾಯಿ ಋಣವನ್ನು ತೀರಿಸುವೆನು.
ಹಾಗಾದ್ರೆ ನಾಳಿನ ಯುದ್ಧದಲ್ಲಿ ನೀನು ತೊಟ್ಟ ಬಾಣವ ತೊಡುವುದಿಲ್ಲವೆಂದು.
ನಾನು
ಹೌದು ಕಂದ,
ಅಯ್ಯೋ
ತೊಟ್ಟ ಬಾಣವ ತೊಡುವುದಿಲ್ಲವೆಂದು ಎಂದು ದಿಟ್ಟತನದಿ ಪೆಟ್ಟಾಟನೆ ಹೋಗುವೆ. ಹೌದು ಕಂದ, ದಿಟ್ಟತನದಿ ಪೆಟ್ಟಾಟನೆ ಹೋಗುವೆ. ಕುವರನೆ ಕೇಳು ಪರಮದಯಾಳು, ಸಮರದಿ ಶರವ ತೊಡದಿರು ನೀನು. ಕರ್ಣ
ಅಮ್ಮ, ಅಮ್ಮ,
ಕುವರ,
ಅಮ್ಮ, ಅಮ್ಮ,
ಕುವರ. ಹೌದು ಕಂದ, ತೊಟ್ಟ ಬಾಣವನ್ನು ಮರಳಿ ತೊಡಬೇಡ ಕಂದ.
ಅಮ್ಮ, ಎಂತ ಮಾತನ್ನು ಕೇಳಿಬಿಟ್ಟೆ. ಸುಯೋಧನ, ಸುಯೋಧನ, ಈಗಲೇ ನೀನು ಕೆಟ್ಟೆ. ಸುಯೋಧನ, ಈಗಲೇ ನೀನು ಕೆಟ್ಟೆ. ಸೂರ್ಯಚಂದ್ರಾದಿಗಳೇ, ಅಷ್ಟ ದಿಕ್ಪಾಲಕರೇ, ಮರುಮುನಿಗಳೇ, ನನ್ನ ಪ್ರಾಣ ಮಿತ್ರರನ್ನು ಕಾಪಾಡಿ, ನೀವೇ ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮರಾಜ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯ ಸ್ಪರ್ಶವನ್ನೇ ಕಿತ್ತುಕೊಂಡರು. ನನ್ನ ತಾಯಿ ತೊಟ್ಟ ಬಾಣ ತೊಡಬೇಡವೆಂದು ವಾಗ್ದಾನ ಪಡೆದರು. ಆಗಲಿ, ದೈವವು ಪ್ರಪಂಚವು ಎಲ್ಲ ಸಂಚು ಮಾಡಲಿ. ನನ್ನಲ್ಲಿ ಪೌರುಷವನ್ನು ಹೋರಾಡಿ ನನ್ನ ಸ್ವಾಮಿಗಾಗಿ ಮಡಿವೆನು. ಉಳಿದಿದ್ದು ದೈವವಿಚ್ಛೆ. ಅಮ್ಮ, ಶ್ರೀಕೃಷ್ಣನ ಮಾತು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ನಿಮ್ಮ ನೋಡುವ ಭಾಗ್ಯ ಲಭಿಸಿತು. ಪುನಃ ನಿಮ್ಮ ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ, ನನ್ನದೊಂದು ಮಾತು ನೆರವೇರಿಸಿಕೊಡಬೇಕೆಂದು ಅತಿ ವಿನಯದಿಂದ ಪ್ರಾರ್ಥಿಸುವೆನು ತಾಯಿ.
ಆ ರೀತಿ ಮಾತನಾಡಬಾರದು ಕಂದ. ಹೇಳು ಕಂದ, ಶ್ರೀಕೃಷ್ಣನ ಪಾದ ಸಾಕ್ಷಿಯಾಗಿ ನಡೆಸಿಕೊಡುವೆ.
ಈ ಯುದ್ಧದಲ್ಲಿ ನಾನೊಂದು
ನೀನೊಂದು ವೇಳೆ
ವೇಳೆ ಮೃತಪಟ್ಟರೆ ಸತ್ಯ ಸಂಧಾನನಾದ ಧರ್ಮರಾಯರ ಕೈಯಲ್ಲಿ ನನ್ನ ಉತ್ತರಕ್ಕೆ ಮಾಡಿಸಬೇಕು ತಾಯಿ.
ಅಯ್ಯೋ ಬೇಡ ಮಗನೇ. ಅಯ್ಯೋ, ಇದೆಂಥ ಧರ್ಮ ಸಂಕಟ! ಇಂಥ ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯವು ಉಳಿಯುವುದಾದರೆ ಇಂಥ ಸಾಮ್ರಾಜ್ಯವು ಇನ್ನಿಲ್ಲದಂತೆ ನಾಶವಾಗಲಿ, ಇನ್ನಿಲ್ಲದಂತೆ ನಾಶವಾಗಲಿ, ಇನ್ನಿಲ್ಲದಂತೆ ನಾಶವಾಗಲಿ.
ಪ್ರಪಂಚದಲ್ಲಿ ದೈವಬಲ ಇಲ್ಲದವನು ಬದುಕಿದ್ದು ಪ್ರಯೋಜನವಿಲ್ಲ. ನನ್ನಲ್ಲಿ ಪೌರುಷವನ್ನು ಹೋರಾಡಿ ನನ್ನ ಸ್ವಾಮಿಗಾಗಿ ಮಡಿವೆನು. ಉಳಿದಿದ್ದು ದೈವವಿಚ್ಛೆ. ಬಿದಿರಿನ ಲೀಲೆ ಅಗಣಿತ.
ವಸಂತ ಮಾಸ ದಿವಸ ರಾಗಮನದಲ್ಲಿ ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ ಕುಹು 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 ಎನ್ನುತ್ತಿದೆ ಕೋಗಿಲೆ. ಕುಹು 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 ಎನ್ನುತ್ತಿದೆ ಕೋಗಿಲೆ. ವಸಂತ ಮಾಸದಿ ಹೊಸ ರಾಗ ಮನದಲ್ಲಿ ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ ಬಾನವು ಬಾನವು ಕೋಗಿಲೆ ಮುಗಿಲಿಗೆ ಹಾರಿದೆ. ಬಾನವು ಕೋಗಿಲೆ ಮುಗಿಲಿಗೆ ಹಾರಿದೆ. ನಿನ್ನನ ಸೇರದೆ ತೇರಿನ ಹಾರದೆ, ನಿನ್ನನ ಸೇರದೆ ತೇರಿನ ಹಾರದೆ. ವಸಂತ ಮಾಸದಿ ಹೊಸ ರಾಗ ಮನದಲ್ಲಿ ಮೂಡಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ.
ಪ್ರಿಯೆ ಪ್ರಾಣಕಾಂತೆ, ಪ್ರಿಯೆ, ಪ್ರಿಯೆ, ಪ್ರಿಯೆ ಪ್ರಾಣೇಶ್ವರ, ಬಾ ಪ್ರಿಯೆ, ಬಾ
ಪ್ರಾಣೇಶ್ವರ, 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 ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ ನಾಲ್ಕು ದಿನಗಳಿಂದಲೂ ಕಾತರಳಾಗಿದೆ.
ಪ್ರಿಯೆ
ಅದು ಈ ದಿನ ಲಭಿಸಿತು ಪ್ರಿಯ.
ಪ್ರಾಣಕಾಂತೆ.
ಬೇಡ ಮನದಿ ವಿರಸದ ಭಾವ, ಇದು ನಿನಗಾಗಿ ಕಾದಿದೆ ಜೀವ.
ಬೇಡ ಮರಳಿ ವಿರಸದ ಭಾವ, ಇದು ನಿನಗಾಗಿ ಕಾದಿದೆ ಜೀವ. ಬಿಗುಮಾನವು ಏತಕ್ಕೆ ಕಾಯಿದೆಯ? ಬಿಗುಮಾನವು ಏತಕ್ಕೆ ಕಾಯಿದೆಯ? ಬಾಸರಿಹ ಓ ನಲ್ಲನೆ ಸವಿ ಮಾತಂದ ನುಡಿವೆಯ, ನಾನೇ ನನು ನುಡಿಯಲ್ಲೇ ಎಣಿಸೆಯ. ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಸೀತಾ ಎಂದಿಗೂ. ಮನಸೋತೆನು ನಲ್ಲ ನಿನಗೆ, ಬಿಡು ಮೌನ ಬಾಲ ಬಯಸುವೆ, ಬಿಡು ಮೌನ ಬಾಲ ಬಯಸುವೆ, ಮನಸೋತೆನು.